ಹಾಯ್ ಹಲೋ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ ಮೊಬೈಲ್ನಲ್ಲಿ ಹೇಗೆ ವಾಲ್ಪೇಪರ್ ಇಡೋದು ಅಂತ ಹೇಳಿ. ಯಾವುದೇ ಆ್ಯಪ್ ಇಲ್ಲದೆ, ಯಾವುದೇ ಇನ್ಸ್ಟಾಲ್ ಮಾಡದೆ ಇದು ಸಿಂಪಲ್ಲಾಗಿ ಮಡಿಕೊಳ್ಳುವಂಥದ್ದು. ಓಕೆ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಸಿಂಪಲಾಗಿದೆ ವಿಡಿಯೋ ನೋಡಿ, ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮೊದಲು ಹೀಗೆ ಫೋನ್ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿದ ನಂತರ ಡಾಟಾ ನೆಟ್ ಆನ್ ಮಾಡ್ಕೊಳ್ಳಿ. ನೆಟ್ ಆನ್ ಮಾಡಿದ ನಂತರ ಈಗ ಬನ್ನಿ, ಈಗ ಹೋಮ್ ಇರುತ್ತಲ್ಲ, ಈ ಖಾಲಿ ಫೇಸಲ್ಲಿ ಹಿಂಗೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ, ಇಲ್ಲಿ ವಾಲ್ಪೇಪರ್ ಅಂತೇಳಿ ಬರುತ್ತೆ. ಈ ವಾಲ್ಪೇಪರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಬರುತ್ತೆ. ನೀವು ಯಾವ ಯಾವ ಥರ ಬೇಕಂದ್ರೂ ಈ ಥರ ಹಿಂಗೆ ಇದು ಬೇಕಂದರೆ ಇದ್ರ ಮೇಲೆ ಹಿಂಗೆ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಪ್ಲೇ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬಂದ್ಬಿಡುತ್ತೆ. ಪ್ಲೇ ಟು ಹೋಮ್ ಸ್ಕ್ರೀನ್ ಅಂತ ಬರುತ್ತೆ ನೋಡಿ. ಅದ್ರ ಮೇಲೆ ಹಿಂಗೆ ಕ್ಲಿಕ್ ಮಾಡಿದ ನಂತರ ಅದು ಕುತ್ಕೊಂಡ್ಬಿಟ್ಟಿರುತ್ತೆ ಫ್ರೆಂಡ್ಸ್ ಇಲ್ಲಿ. ಓಕೆ, ಇಷ್ಟೇ ಫ್ರೆಂಡ್ಸ್. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you very much friends. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. Okay friends, thank you.